A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ತೆ. ಸಿಂದಗಿಯ ಸಿಂಹ ಸಿದ್ದು ಹಿರೇಕುರ್ಬರ್, ಐಂದ ಜಿಲ್ಲಾಧ್ಯಕ್ಷ ಮತ್ತು ಉತ್ತರ ಕರ್ನಾಟಕದ ಪ್ರಚಾರ ಸಮಿತಿ ಅಧ್ಯಕ್ಷಕನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಸಮಗ್ರ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮುಂಬರುವ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಏನೋ ಜಾತ್ಯತೀತವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ನಿಮ್ಗೆಲ್ಲರಿಗೆ ಸರ್ವ ಕರ್ನಾಟಕದ ಜನರಿಗೆ ಮತ್ತು ಅಭ್ಯರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ನೀವು ನಮ್ಮ ಋಣದಲ್ಲಿದ್ದೀರಿ. ಕುರುಬ ಸಮಾಜಕ್ಕೆ ನೀವು ಅಧಿಕಾರವನ್ನು ಚಲಾಯಿಸಿ ಈ ಥರ ಒಂದು ಹೇಳಿಕೆಯನ್ನು ಕೆಟ್ಟದಾಗಿ ಕೊಡಬೇಡಿ. ಮುಂಬರುವ ದಿನಮಾನಗಳ ಉಗ್ರಪ್ಪ ಆಗಿರ್ಬೋದು ಮತ್ತು ಚೈತನ್ಯ ಆಗಿರ್ಬೋದು ಮತ್ತು ಇಂಡಿ ಶಾಸಕರಾಗಿರ್ಬೋದು, ಈ ಥರವಾಗಿ ಕುರುಬರಿಗಾಗಿ ಭೇದ ಭಾವವನ್ನು ಇಟ್ಟುಕೊಂಡು ನೀವೇನಾದರೂ ಜಾತ್ಯತೀತವಾಗಿ ಮಾಡಿದರೆ ಮುಂಬರುವ ದಿನಮಾನಗಳಿಗೆ ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ನಾವು ಪಾಠನ ಕಲಿಸಬೇಕಾಗ್ತದೆ. ಈ ಚುನಾವಣೆ ಸಂದರ್ಭದಲ್ಲಿ ಬೇರೆ ಆಗೋದು ಮತ್ತು ಈ ಥರ ಒಂದು ಹೋಗಿ ಸ್ಟೇಟ್ಮೆಂಟ್ ಕೊಡೋದು ಕುರುಬರಿಗೆ ಈ ಥರವಾದ ಏನಾದರೂ ಮಾತನಾಡಿದರೆ ಇದಕ್ಕೆ ಬದ್ಧವಾದ ಕ್ರಮನ ಕೈಗೊಳ್ಳುತ್ತೇವೆ. ಇಡೀ ಕರ್ನಾಟಕದಲ್ಲಿ ಇದರಲ್ಲಿ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿದೆ. ನೀವೇನಾದರೂ ನಿಮ್ಮ ಬಾಲವನ್ನು ಬಿಚ್ಚಿದರೆ ಅದು ಕಟ್ ಮಾಡಲಿಕ್ಕೆ ನಾನು ಸಿಂದಗಿಯ ಸಿಂಹ ರೆಡಿ ಇದೆ ಅನ್ನೋ ಮಾತನ್ನು ಕೂಡ ಇದರಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.